Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಶ್ರಾವಣವರು ಬಾಗ್ನ ಕೊಡಬೇಕಾದ್ರೆ ಭೂಮಿ ಮಡಿಲಿಗೆ ಬಂದಿರತ್ತೆ. ಆಗ ಏನು ಮಾಡೋದು, ಎಲ್ಲ ಇದು ದೇವರು ಬಂದ ಅನಿಸುತ್ತೆ. ಹಾಗಾಗಿ ಬಿಡಮ್ಮ ಭೂಮಿ, ನೀನು ನನ್ನ ಮಗಳೇ, ನಾನು ನಿನ್ನನ್ನು ಮಗಳು ಅಂತ ಒಪ್ಕೊಂಡಿದ್ದೀನಿ, ಇದು ನಿನಗೆ ತಾಯಿ ಮನೆಯಿಂದ ಬಂದ ಉಡುಗೊರೆ ಅಂತ ಹೇಳಿ ಅನ್ಕೋ ಅಂತ ಹೇಳಿ ಅವಳಿಗೆ ಹೇಳ್ತಾರೆ. ಈ ಕಡೆ ಭೂಮಿನೂ ಸಹಿತ ತುಂಬ ಖುಷಿ ಆಗುತ್ತೆ ಭೂಮಿಗೆ. ಹಾಗೆ ಗೌರಿ ಹಬ್ಬ ಎಲ್ಲ ಮುಗಿಸಿ ಗಣೇಶನ ಹಬ್ಬ ಮಾಡ್ತಾಯಿರ್ತಾರೆ. ಆ ಮನೆಗೆ ಗೆಸ್ಟಾಗಿ ಸಿಹಿ ಕಹಿ ಚಂದ್ರು ಅವರು ಬರ್ತಾರೆ. ಪೂಜೆ ಎಲ್ಲ ನಿರ್ವಿಘ್ನ ಆಗಿ ನಡೆಯುತ್ತೆ. ಹಾಗೆ ಸಂಗೀತ ಅವರು ದೇವ್ರ ಹತ್ರ, ದೇವರೇ ನನ್ನ ಮಗನ ಸಸ್ಪೆನ್ಷನ್ನ ಆರ್ಡರು ವಾಪಸ್ ಆಗೋ ಹಾಗೆ ಮಾಡಪ್ಪ, ಮತ್ತು ಅವ್ನು ಕೆಲ್ಸಕ್ಕೆ ಹೋಗಲಿ ಅಂತ ಹೇಳಿ ಬೇಡ್ಕೊತಾ ಇರ್ತಾರೆ. ಹಾಗೆ ಕೆಲವರು ಭೂಮಿ ಮತ್ತು ಅಜಿತನ ಹೇಗಾದರೂ ದೂರ ಮಾಡಬೇಕು ಅಂತ ಹೇಳಿ ಬೇಡ್ಕೊತಾ ಇರ್ತಾರೆ. ಅಜ್ಜಿಗಂತೂ ಭೂಮಿ ಮಾಡಿದ ಪೂಜೆ, ಅವಳ ವ್ರತ ಹಿಡ್ದಿದ್ದೆಲ್ಲ ನೋಡಿ ತುಂಬ ಖುಷಿಯಾಗಿ ಗಿಫ್ಟ್ ಕೊಡಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆಗ ಶ್ರೀ ಚಂದ್ರು ಹೋಗಿ, ಏನಮ್ಮ ಏನು ಕೊಡ್ತಾಯಿದ್ದೀರಾ ಅಂದಾಗ, ಇದು ನನ್ನ ಕಡೆಯಿಂದ ಭೂಮಿಗೆ ಗಿಫ್ಟು ಅಂತ ಹೇಳಿ ತೋರಿಸಿದಾಗ ಖುಷಿ ಆಗತ್ತೆ ಭೂಮಿಗೆ. ಆಗ ಅವ್ರು ಹೇಳ್ತಾರೆ, ಇದು ಯಾರ ಕೈಯಿಂದ ಸೇರಬೇಕು ಅವ್ರ ಕೈಯಿಂದ ಸೇರಿದ್ರೆ ಒಳ್ಳೆಯದಲ್ವಾ ಅಂತ ಹೇಳಿ ಅಜಿತ್ ಕೈಯಲ್ಲಿ ಕೊಡ್ತಾರೆ. ಹಾಕಪ್ಪ ಅಂತ ಹೇಳಿ ಅಜಿತ್ತು ಭೂಮಿ ಎರಡು ಕೈಗೂ ಬಂಗಾರದ ಬಳೆಯನ್ನು ಹಾಕ್ತಾನೆ. ಇದು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.